ಮೈಕ್ರೋ ಫೈನಾನ್ಸ್ ಕಿರುಕುಳ ಸಚಿವ ಕೃಷ್ಣ ಬೈರೇಗೌಡ ಕಠಿಣ ಎಚ್ಚರಿಕೆ. ಆರ್ಬಿಐ ನಿಯಮ ಪಾಲನೆಗಳೇನು? ನಮಸ್ಕಾರ ವೀಕ್ಷಕರೇ, ವಾತಾಪಿ ಟೈಮ್ಸ್ಗೆ ಸ್ವಾಗತ. ಬೆಂಗಳೂರು ಮೈಕ್ರೋ ಫೈನಾನ್ಸ್ ಕಂಪನಿಗಳ ಕಿರುಕುಳದ ವಿರುದ್ಧ ಸರ್ಕಾರ ತೀವ್ರ ಎಚ್ಚರಿಕೆ ನೀಡಿದ್ದು, ಸಚಿವ ಕೃಷ್ಣ ಬೈರೇಗೌಡ ಅವರು ಜಿಲ್ಲೆಯ ಎಲ್ಲ ಜಿಲ್ಲಾಧಿಕಾರಿಗಳಿಗೆ ಕಟ್ಟುನಿಟ್ಟಿನ ಆದೇಶ ಹೊರಡಿಸಿದ್ದಾರೆ. ಸಾಲ ಮರುಪಾವತಿ ಸಂದರ್ಭದಲ್ಲಿ ಜನರಿಗೆ ಕಿರುಕುಳ ನೀಡುವ ಕಂಪನಿಗಳ ವಿರುದ್ಧ ಕ್ರಿಮಿನಲ್ ಪ್ರಕರಣ ದಾಖಲಿಸುವಂತೆ ಸೂಚನೆ ನೀಡಿದ್ದಾರೆ. ಆರ್ಬಿಐ ನಿಯಮಗಳ ಉಲ್ಲಂಘನೆ ಸಚಿವರು ಹೇಳಿದ್ದಾರೆ. ಮೈಕ್ರೋ ಫೈನಾನ್ಸ್ ಕಂಪನಿಗಳು ತಮ್ಮ ವ್ಯಾಪ್ತಿಯನ್ನ ವಿಸ್ತರಿಸುವ ಹೆಸರಿನಲ್ಲಿ ಆರ್ಬಿಐ ಮಾರ್ಗಸೂಚಿಗಳನ್ನು ಉಲ್ಲಂಘನೆ ಮಾಡುತ್ತಿವೆ. ಓರ್ವ ವ್ಯಕ್ತಿಗೆ ಎರಡು ಲಕ್ಷ ರೂಪಾಯಿಗಿಂತ ಹೆಚ್ಚು ಸಾಲ ನೀಡಬಾರದು ಎಂಬ ನಿಯಮ ಇರುವಾಗಲೂ ಐದರಿಂದ ಆರು ಲಕ್ಷ ರೂಪಾಯಿ ಸಾಲ ನೀಡುತ್ತಿರುವುದು ಕಂಡುಬಂದಿದೆ. ಈ ರೀತಿಯ ಪ್ರಕ್ರಿಯೆಯಿಂದ ಬಡವರಿಗೆ ಸಾಲದ ಹೊರೆ ಹೆಚ್ಚಲಾಗುತ್ತಿದೆ. ಈ ಸಮಸ್ಯೆಗೆ ತಕ್ಷಣ ಕ್ರಮ ಕೈಗೊಳ್ಳುವ ಸೂಚನೆ ನೀಡಲಾಗಿದೆ. ರಾಜ್ಯದಲ್ಲಿ ಸಾಲದ ಸಂಖ್ಯೆಗಳು. ಕರ್ನಾಟಕದಲ್ಲಿ ಮೈಕ್ರೋ ಫೈನಾನ್ಸ್ ಕಂಪನಿಗಳು ಒಟ್ಟಾರೆ ಐವತ್ತೊಂಬತ್ತು ಸಾವಿರ ಕೋಟಿ ರೂಪಾಯಿಗಳಷ್ಟು ಸಾಲ ವಿತರಿಸಿವೆ. ಈ ನಡುವೆ ಜನರಿಗೆ ಆರ್ಥಿಕ ಸಮಸ್ಯೆ ತರದಂತೆ ಆರ್ಬಿಐ ನಿಯಮಗಳನ್ನು ಕೈಗೆತ್ತಿಕೊಂಡು ಪ್ರತಿ ಜಿಲ್ಲೆಯಲ್ಲಿ ತೀವ್ರ ಸಮೀಕ್ಷೆ ನಡೆಸಲು ಸೂಚನೆ ನೀಡಲಾಗಿದೆ. ನೀವು ಕೇಳುತ್ತಿದ್ದೀರಿ ವಾತಾಪಿ ಟೈಮ್ಸ್. ನಿಮ್ಮ ಸ್ಥಳೀಯ ಸುದ್ದಿಗಳು ಅಥವಾ ಜಾಹೀರಾತುಗಳಿಗಾಗಿ ತಕ್ಷಣ ಸಂಪರ್ಕಿಸಿ nine four eight two seven four eight six eight six. ನೋಡಿ, ಶೇರ್ ಮಾಡಿ ಮತ್ತು ಚಾನಲ್ ಸಬ್ಸ್ಕ್ರೈಬ್ ಮಾಡುತ್ತೀರಿ.
ಅನ್ನುವಂತಹದನ್ನು ನಾವು ಅವರಿಗೆ ಸಲಹೆಯನ್ನ ಕೊಟ್ಟಿದ್ದೇವೆ. ಹಾಗೆ ಇನ್ನು ಮತ್ತೊಂದು ವಿಷಯ ಇವತ್ತು ನಾವು ಚರ್ಚೆ ಮಾಡಿದ್ದು,
ಅಂದ್ರೆ ಎರಡು ಲಕ್ಷದ ಒಳಗಡೆ ಸಾಲ ಕೊಡಬೇಕು.
ಆ ಒಬ್ಬ ವ್ಯಕ್ತಿಗೆ ಎರಡು ಲಕ್ಷ ಅಂತ ಒಂದ್ ಕಡೆ ಆರ್ ಬಿ ಐನವ್ರದ್ದು ಗೈಡ್ಲೈನ್ಸ್ ಇದೆ. ಸೊ ಎರಡು ಲಕ್ಷದ ಮಿತಿ ಅಂತ. ಸೊ ಅದನ್ನ ಅನುಸರಣೆ ಮಾಡುವ ಹಾಗೆ ಆ, ಕ್ರಮ ತಗೊಳ್ಬೇಕು, ಅವ್ರ ಮೇಲೆ ಒತ್ತಡ ತರಬೇಕು. ಇದರಲ್ಲಿ ಡಿ ಸಿಗಳಿಗೆ ಏನು ಸೆಂಟ್ರಲ್ ಗವರ್ಮೆಂಟ್ ಯಾವ್ದು ಪವರ್ಸ್ ಕೊಟ್ಟಿಲ್ಲ. ಆದ್ರೂ ಕೂಡ ನೀವು ಇದನ್ನೆಲ್ಲ ಫಾಲೋ ಮಾಡ್ಲಿಲ್ಲ ಅಂದ್ರೆ ನಾವು ಬೇರೆ ಕಾನೂನುಗಳ ಪ್ರಕಾರ ನಿಮ್ ಮೇಲೆ ಕ್ರಮ ತಗೊಳ್ಬೇಕಾಗತ್ತೆ ಅನ್ನುವಷ್ಟು ಎಚ್ಚರಿಕೆ.